Twenty four thousand rupees ಕೊಟ್ರೆ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಗೆ ವ್ಯೂ ಸಿಗುತ್ತೆ. ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು. ಚಿನ್ನು,
ಹೆಂಗೋ ಅದ್ ಮರ ಬಿದ್ದಿರೋದ್ ನೋಡ. ಯಂಗ್ ಅಟ್ ಹಾರ್ಟ್ ಅಷ್ಟೇ, ಬೇರೆ ಬಾಡಿ ಪಾರ್ಟ್ಸ್ ಎಲ್ಲ ಹೋಗ್ಬಿಟ್ಟಿದೆ.
ಇವಾಗ ಯಾವ ಸಾಂಗ್ ಬರ್ತಿದೆ ಅಂದ್ರೆ ಪಂಚರಂಗಿ ಪಂಚರಂಗಿ ಭಾವನ ತಂಗಿ. ಎಲ್ಲ ಇಲ್ಲಿ ಮೈಸೂರ್ ಬಂದಾಗಿಂದ ಒಂಥರ ಒಳ್ಳೆ Kannada ಫೀಲಿಂಗ್ ಅಲ್ವೇನ? ಇಲ್ಲಿ ಬೆಂಗಳೂರಲ್ಲಿ ಇದಿಲ್ಲ.
ಇಲ್ಲ ಇಲ್ಲ.
Hi guys, Big Bang Biker ಇಲ್ಲಿ. Welcome back to another video on my channel. In this video, finally finally a long ride. ಎಲ್ಲರೂ ಅದನ್ನೇ ಕೇಳ್ತೀರಿ, ಯಾವಾಗ ಲಾಂಗ್ ರೈಡ್ ಮಾಡ್ತೀರಾ, ಬೈಕ್ ತಗೊಂಡ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ವೆಲ್ ಎನಿವೇಸ್, ಇವತ್ತು ಟ್ರಯಂಫ್ ಅವರಿಂದ ಬೇರೆ ಬೈಕ್ ತಗೊಂಡ್ಬಂದಿದ್ದೀನಿ. ನಂದು ಬೆಲ್ಲ ರೆಡಿ ಆಗ್ತಾ ಇದೆ, ಇನ್ ಒನ್ ವೀಕಲ್ಲಿ ಬರುತ್ತೆ. ಶ್ರುತಿ ರೆಡಿ ಆಗ್ತಾ ಇದ್ದಾಳೆ. ಸೊ ಎಸ್, ರಿವೀಲ್ ಮಾಡೋ ಟೈಮು. ಟೈಗರ್ ಸಿಕ್ಸ್ ಸಿಕ್ಸ್ಟಿ ಇದನ್ನ ತಗೊಂಡು ಇವಾಗ ಹೋಗ್ತಾ ಇದೀವಿ ನಾವು. ಆ ಕೂರ್ಗಿಗೆ ಹೋಗ್ತಾ ಇದೀವಿ. ಕೂರ್ಗಲ್ಲಿ ಒಂದು ಒಳ್ಳೆ ಡೆಸ್ಟಿನೇಷನ್ಗೆ ಹೋಗ್ತಾ ಇದೀವಿ. ಒಂಥರ ಸ್ಪೆಷಲ್ ಅಂದರೆ ಸ್ಪೆಷಲ್ ಡೆಸ್ಟಿನೇಷನ್ ನನಗೆ ಮತ್ತು ಶ್ರುತಿಗದು. ಬಿಫೋರ್ that ನಮ್ಮ ಗಾಡಿನ ಆನ್ ಮಾಡೋಣ, ಸ್ವಲ್ಪ ವಾರ್ಮಪ್ ಆಗಲಿ, ಒಂಚೂರು ವಾರ್ಮಪ್ ಆಗಲಿ. ಶ್ರುತಿ ರೆಡಿ ಇದ್ದಾಳೆ. Dude, after two years unbelievable ಅಲ್ವಾ? ಆಸಮ್ ಡೂಡ್, ಬಾ ಹೋಗ್ಬಿಟ್ಟು ಬರೋಣ. So it will be a six hundred kilometres ride. Amazing. ಈ ಅಡ್ವೆಂಚರ್ ಮೇಲೆ ಹತ್ತಾ ಇದ್ರೆ ಒಂಥರ ನಂದು ಅಡ್ವೆಂಚರ್ ತ್ರೀ ನೈಂಟಿ ಜ್ಞಾಪಕ ಬಂತು, ಅದನ್ನು ಹತ್ತು ಕೂತ್ಕೊಳ್ಳೋದು. Okay, let's go. ಇದಕ್ಕಿಂತ ಮುಂಚೆ ಲಾಸ್ಟ್ ಟೈಮು ನಾನು ಚಿಕ್ಕಮಂಗ್ಳೂರ್ಗೆ ಒಂದ್ಸತಿ ಟೈಗರ್ ಏಯ್ಟ್ ಹಂಡ್ರೆಡ್ ತೊಗೊಂಡೋಗಿದ್ದೆ. ಅದ್ರದ್ದು ವಿಸಿಲ್ ಸೌಂಡೇ ಬೇರೆ, ಆ ಟ್ರಿಪಲ್ ಸಿಲಿಂಡರ್ದು. ಟ್ರಿಪಲ್ ಸಿಲಿಂಡರ್ ಅಂತ ಹೇಳಿದ್ರೆ triumph daytona ಅಥವಾ ಆರ್ ಎಸ್ ಅಥವಾ ನಂಗೆ ಟೈಗರ್ ಅಂತಾನೆ ಬರೋದು. ಇವಾಗ ಹೊಸ ಬರ್ತಿರೋ ಟೈಗರ್ಗಳಲ್ಲೂ ನಿಮ್ಗೆ ವಿಸಿಲ್ ಸೌಂಡ್ ಇಲ್ಲ, ಫುಲ್ ಗ್ರಂಟ್ ಕೊಟ್ಬಿಟ್ಟಿದ್ದಾರೆ. ಏನೇ ಹೇಳಿದ್ರು ಬೆಂಗಳೂರಲ್ಲಿ ಬೆಳಗ್ಗೆ ಒಂದು ಟ್ರಾಫಿಕ್ಕಲ್ಲಿ ನಮ್ಗೆ ಸುಸ್ವಾಗತ ಕೊಡದೇ ಇದ್ರೆ ಆಗೋದೇ ಇಲ್ಲ. ಸೊ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಒಳ್ಳೆ ಪೂಜೆ ನಡೀತಾ ಇದೆ. ನಾನು ನನ್ನ ಹೆಂಡತಿ ನೋಡಿದ್ರೆ ರೈಡ್ಗೆ ಹೋಗ್ತಾ ಇದೀವಿ. ನಮ್ಮ ಭೀಮನ ಅಮಾವಾಸ್ಯೆ ಪೂಜೆ ಈ ಥರ. ನೀವೇನೇ ನಮ್ಮ ಕಲ್ಚರ್ ಯಾವತ್ತಿದ್ರು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಮುಂದೆ ನೋಡ್ಕೊಂಡು ಓಡಿಸ್ರಪ್ಪ, ಸೈಡಿಗೆ ನೋಡ್ಕೊಂಡು ಓಡಿಸ್ಬೇಡಿ. ಹನುಮಂತ ನೀನೇ ಕಾಪಾಡಪ್ಪ. ಸೊ ಶ್ರುತಿ ಹೇಳ್ತಾ ಇದ್ಲು, ಅವಳು ಚಿಕ್ಕವಳಿರ್ಬೇಕಾದ್ರೆ ಅವ್ರ ಅಪ್ಪ ಅವರಿಗೆ ಪೂಜೆ ಮಾಡಿಸ್ತಾ ಇದ್ರಂತೆ, ಇದು ಭೀಮನ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿಸ್ತಾ ಇದ್ರಂತೆ, ಭೀಮನ್ ತರ ಗಂಡ ಸಿಗ್ಲಿ ಅಂತ. ಅವಳು ಯಾವಾಗಲೂ ನಾವು ಹಂಗೆ ಹೇಳೋದು, ನೀನ್ ಬಿಲ್ಟಾಗಿ ಭೀಮನ್ ತರನೇ ಇದೆಯಾ ಅಂತ ಅನ್ಬಿಟ್ಟು. ಲವ್ you ಚಿನ್ನು. ಆ ಈ ಬಿ ಎಂ ಡಬ್ಲ್ಯೂ ನೋಡ್ರು, ಮೈ ಗಾಡ್, ಸಖತ್ತಾಗಿದೆ. ಸೊ ನೀವು ಅನ್ಕೊಂತಿರ್ಬೋದು ಕೂರ್ಗಿಗೆ ನಾನು ಹಾಸನ್ ರೋಡ್ ಮೇಲೆ ಹೋಗ್ಬೋದಾಗಿತ್ತು ಅಂತ ಅನ್ಬಿಟ್ಟು. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಎಷ್ಟೊಂದು ರೋಡ್ಸ್, ಹಾಸನ್ ರೋಡ್ ಚೆನ್ನಾಗಿದೆ, ಅದು ಲೆಫ್ಟ್ ತಗೊಂಡು ಕೂರ್ಗ್ ಹೋಗ್ಬೇಕಾದ್ರೆ ಎಷ್ಟೊಂದ್ ಕಡೆ ರೋಡ್ ಕುಸ್ತಿದೆಯಂತೆ, ಇಲ್ಲ ರೋಡ್ ಹಾಳಾಗಿದೆಯಂತೆ. ಅದರಿಂದ ನಾನು ಮೈಸೂರು ರೋಡ್ ಮೇಲೆ ಹೋಗೋ ತರ ಆಯ್ತು.
ನಿಂಗೆ ಚಳಿ ಏನಾದ್ರು ಆಗ್ತಾ ಇದೆಯಾ?
ಚಳಿ ಏನಾಗ್ತದೆ?
ಆರಾಮಾಗಿ ಕೂತಿದ್ಯಲ್ವಾ? ಇದೇನಿದು ಮೈಸೂರು ಹೈವೇ ಮೇಲೆ ಉಡುಪಿ ಫೀಲ್ ಬರ್ತಾ ಇದೆ. ನೀವು ಉಡುಪಿಲಿ ನೋಡ್ಬೇಕು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ತುಂಬಾ ಈ ತರ ನಿಮ್ಗೆ ಕೆರೆ ಸಿಗ್ತಾನೇ ಇರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಲ್ಲ, ಎಷ್ಟು ಹಂಪ್ಗಳು ಹಾಕ್ಬಿಟ್ಟಿದಾರೆ ಅಂದ್ರೆ ಬರೀ ಬೈಕರ್ಸ್ ಬಿಟ್ರೆ ಬೇರೆ ಯಾರಿಗೂ ಬರಕ್ ಆಗ್ಬಾರ್ದು. ಸೊ ಈ ರೋಡಲ್ಲಿ ಹೋಗ್ಬೇಕಂತೆ ಮೈಸೂರಿಗೆ ರೋಡ್ ಅಂತ ಹೇಳಿದ್ರೆ, ಸೊ ಈ ಹಳ್ಳಿ ಥ್ರೂ ಹೋಗ್ಬಿಟ್ಟು ಆಮೇಲೆ ಇನ್ನೊಂದು ಹೈವೇ ಸಿಗುತ್ತೆ ಅಂತ ಹೇಳಿದ್ರು. ಪಾಪ ಎಷ್ಟು ಜನ ಗೊತ್ತಾ ಅಲ್ಲಿ, ಎಲ್ಲರಿಗೂ ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ ಅನ್ಸುತ್ತೆ. ರೋಡಲ್ಲಿ ಹೋಗೋರೆಲ್ಲ ಸರ್ ಇಲ್ಲಿ ರೈಟ್ ಹೋಗಿ ಸರ್, ಇಲ್ಲಿ ಸ್ಟ್ರೈಟ್ ಹೋಗಿ ಸರ್ ಅಂತ ಹೇಳ್ತಾ ಇದ್ರು. ಕೇಳೋಕ್ಕಿಂತ ಮುಂಚೆನೆ ಹೇಳ್ತಾ ಇದ್ರು. ಅದೇ ನೋಡಿ ನಮ್ಮ ಕರ್ನಾಟಕದ್ದು ಬೆಸ್ಟ್ ಫೀಚರ್. ಓ ಟ್ರೈನ್ ಟ್ರ್ಯಾಕ್ ಎಲ್ಲ ಕ್ರಾಸ್ ಮಾಡ್ತೀವಿ ಅಂತ ಅನ್ಕೊಂಡಿರಲಿಲ್ಲ ನಾನು. ಈ ಹಳ್ಳಿ ಒಳಗೆ ಬರ್ತಿದ್ದಂಗೆ ಆ ಸಗಣಿ ವಾಸನೆ ಬರುತ್ತಲ್ಲ, ಭರಣಿನೋ ಬೆರಣಿನೋ ಏನಂತ ಕರಿತೀರೋ ಅದ್ರ ಪ್ರಕಾರ ಸೂಪರ್ ಆಗಿದೆ ಅದು. ಈ ದೇವ್ರದ್ದು ಆರ್ಚ್ ಚೆನ್ನಾಗಿದೆ. ಹಂಡ್ರೆಡ್ ಅಂಡ್ ಫೈವ್ ಕಿಲೋಮೀಟರ್ಸ್ ಆಯ್ತು. ಒಂದು ಸ್ಟಾಪ್ ಕೊಟ್ಕೊಂಡಿದ್ದೀನಿ so that we can stretch ಅಂತ ಅಂದ್ಬಿಟ್ಟು. ಟೂ ಇಯರ್ಸ್ ಆದ್ರೆ ಮುಖ ಹೆಂಗಾಗುತ್ತೆ ನೋಡಿ. ತುಂಬಾ ವರ್ಷ ಆಯ್ತಲ್ಲ ರೈಡ್ ಮಾಡ್ಬಿಟ್ಟು, ಅದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದೆ. ಅಡ್ಜಸ್ಟ್ ಆಗ್ತಾ ಇದೆ ಇನ್ನ ಬಾಡಿ. ಅದಕ್ಕೆ ವಿಂಡ್ಶೀಲ್ಡ್ ಅಡ್ಜಸ್ಟ್ ಮಾಡಕ್ ಆಗ್ತಿಲ್ಲ. ಸೊ ನನ್ನ ಚೆಸ್ಟ್ ಮಾತ್ರ ಪ್ರೊಟೆಕ್ಟ್ ಆಗ್ತಾ ಇದೆ. ಬಂದು ಗಾಳಿ ಡೈರೆಕ್ಟ್ ಆಗಿ ನನ್ನ ಹೆಲ್ಮೆಟ್ ಹೊಡಿತಾ ಇದೆ, ಅದಾದ್ಮೇಲೆ ಇವಳು ಹೆಲ್ಮೆಟ್ಗೆ ಇವಳು ಶೋಲ್ಡರ್ ಹೊಡಿತಾ ಇದೆ. ಸೊ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ, ಏನ್ ಮಾಡೋದು? ಹಾ
ಯಂಗ್ ಅಟ್ ಹಾರ್ಟ್ ಅಷ್ಟೇ, ಬೇರೆ ಬಾಡಿ ಪಾರ್ಟ್ಸ್ ಎಲ್ಲ ಹೋಗ್ಬಿಟ್ಟಿದೆ.
ಏನ್ ಆಕ್ಚುಲಿ ಏನಿಲ್ಲ. ಸಿ this is what, ಕಾರಲ್ಲಿ ಓಡಾಡ್ಕೊಂಡಿದ್ರೆ ನಿಮ್ ವಿಂಡೋ ಏನು ಫೀಲೇ ಇರಲ್ಲ ಅಲ್ವಾ? ಸೊ ಒಂದ್ ಚೂರ್ ಅನ್ಕಂಫರ್ಟಬಿಲಿಟಿ ಬಂದ್ಬಿಡ್ತು ಅಂತಂದ್ರೆ ಯಂಗ್ ಎಟ್ ಹಾರ್ಟ್ ಅದು ಇದು ಅಂತ ಬಾಯಿಗೆ ಬರುತ್ತೆ
ಬಟ್ ಸೀಟ್ ತುಂಬಾ ಕಂಫರ್ಟಬಲ್ ಆಗಿದೆ.
ಅಲ್ವಾ?
I will give it that.
Seat ತುಂಬಾ ಕಂಫರ್ಟಬಲ್ ಆಗಿದೆ.
Extremely comfortable, extremely spacious.
S, ಎಲ್ಲ ಕಡೆ ಕುತ್ಕೋಬಹುದು.
ಹಿಂದೆ ಮುಂದೆ ಎಲ್ಲ ಕಡೆ ಕುತ್ಕೋಬಹುದು.
ಇನ್ನ ಇವಾಗ ತಾನೇ ಹಸಿ ಹಸಿ ಮೂವತ್ತು ವರ್ಷ ಆಗಿರೋರು ನಾವಿಬ್ರು. ಆ ಯಂಗ್ ಎಟ್ ಹಾರ್ಟ್ ಅಂತೆಲ್ಲ ಡೈಲಾಗ್ ಹೊಡೆದ್ರೆ ಹೆಂಗೆ ಹೇಳಿ? ಅದಕ್ಕೆ ಒಂದ್ ಸ್ವಲ್ಪ ಬೈಕಲ್ಲಿ ಓಡಾಡಿಸ್ಬೇಕು ನಮ್ಮ ಹುಡುಗಿಗೆ. ಸೀಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸಾಫ್ಟ್ ಇದೆ, ಮತ್ತೆ ಸಸ್ಪೆನ್ಷನ್ ಅಷ್ಟೇ ತುಂಬಾ ಸಾಫ್ಟ್ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ಅದು. ಸೊ ಇಲ್ಲಿ ನೋಡಿ, ಇಲ್ಲಿ ನಾವು ಎಷ್ಟು ಚೆನ್ನಾಗಿ ಸ್ಯಾಡಲ್ ಬ್ಯಾಗ್ ಹಾಕೊಂಡಿದೀವಿ, ಇವರು ಬಾಳೆಹಣ್ಣು ತಗೊಂಡ್ ಹೋಗ್ತಾ ಇದಾರೆ. ಚೆನ್ನಾಗಿ ಕಾಣಿಸ್ತಿದೆ ಗುರು ಇದು. ಆನೆಸ್ಟ್ ಆಗಿ ಹೇಳ್ತೀನಿ, ಈ ರೋಡ್ ತುಂಬಾ ಚೆನ್ನಾಗಿತ್ತು. ಆ ಬೈಕಲ್ಲಿ ಬಂದಿರೋ ರೋಡ್ ಇದೆಯಲ್ಲ, ಹಂಪ್ಗಳು ಡೆಫಿನೆಟ್ಲಿ ಇತ್ತು. See that is not a problem. Hump brake ಹೊಡಿಯೋದು ತೆಗಿಯೋದು ನನಗೇನಂತಂದ್ರೆ ಕ್ವಿಕ್ ಶಿಫ್ಟ್ ಅನ್ನು ನಾನು ತುಂಬಾ ಮಿಸ್ ಮಾಡ್ಕೊಂಡೆ ಈ ಗಾಡಿ ಮೇಲೆ, ಟು ಬಿ ಆನೆಸ್ಟ್. ಅದು ಬಿಟ್ರೆ ರೋಡ್ ವಾಸ್ ಅನ್ಬಿಲೀವಬ್ಲಿ ಸ್ಮೂತ್. ಹತ್ರ ಮೈಸೂರ್ ಹತ್ರ ಬಂದೇ ಬಿಟ್ವಿ ಇವಾಗ. ಇಲ್ಲೊಂದು ಒಳ್ಳೆ ವ್ಯೂ ಸಿಕ್ತು, ಅನ್ಸ್ಕೆಡ್ಯೂಲ್ಡ್ ಪಿಟ್ ಸ್ಟಾಪ್. ಚೆನ್ನಾಗಿದೆ ಅಲ್ವಾ ಈ ಜಾಗ?
ಸೂಪರ್ ಆಗಿದೆ.
ತೋರಿಸ್ತೀನಿ ನೋಡಿ. ಆಕ್ಚುಲಿ ಒಂಥರ ಧುಮುಕ್ಬೇಕು ಅನಿಸ್ತಾ ಇದೆ ನೀರೊಳಗೆ. ನೋಡಿ ಇಲ್ಲ ತೋರಿಸ್ತೀನಿ.
ಸೂಪರ್ ಆಗಿದೆ ಮಾತ್ರ ಈ ಜಾಗ. ಈ ಜಾಗದ ಹೆಸರೇನು ಅಂತ ಗೊತ್ತಿಲ್ಲ ನಮಗೆ. ಸೊ ನಿಮಗೆ ಗೊತ್ತಿದ್ರೆ ನೀವು ಹೇಳಿ. ಸೂಪರ್ ಆಗಿದೆ ಲೊಕೇಶನ್ ನೋಡಿ. ಇಲ್ಲಿ ಹೈವೇ ಮೇಲೆ ಒಂದು ಬ್ರಿಡ್ಜ್ ತರ ಇದೆ. ಮೈಸೂರು ಟೋಲ್ ಆಗಿದ ತಕ್ಷಣ ಈ ಜಾಗ ಇರೋದು.
ಹೌದು.
ಚೆನ್ನಾಗಿದೆ. ವಿಡಿಯೋ ಪೋಸ್ ಮಾಡು ಅಂದ್ರೆ ಪೋಸ್ ಮಾಡೋಕ್ಕಾಗುತ್ತೆ, ಹಾ ಬೈಕ್ ರೈಡ್ ಮಾಡೋಕ್ಕೆ ಉರ್ಕೊಂತಾಳೆ. ಆಯ್ ಓಕೆ, ಸೊ ನಾನು ಮತ್ತೆ ಶ್ರುತಿ ಯೂಶಲಿ ಇಲ್ಲೇ ಬಂದ್ಬಿಟ್ಟು ನಾವು ತಿಂಡಿ ಮಾಡ್ಕೊಳ್ಳೋದು, ಆ ಸ್ವಾದ ಅಂತ ಅಂದ್ಬಿಟ್ಟು. ವೈಟ್ ಫೀಲ್ಡ್ ಇಂದ ಬೆಂಗಳೂರಲ್ಲೇ ಓಡಾಡೋದಕ್ಕೆ ಒನ್ ಅಂಡ್ ಹಾಫ್ ಅವರ್ಸ್ ಆಯ್ತು. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒನ್ ಅಂಡ್ ಹಾಫ್ ಅವರ್ಸ್ ಆಯ್ತು.
ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿ ಹಸಲ್ ಮಾಡ್ಕೊಂಡ್ ಬಂದಿದೀವಿ.
ಅದೇ ಬೆಳಗ್ಗೆ ಬೆಳಗ್ಗೆ ಅಷ್ಟು ಬೇಗ ಎದ್ಬಿಟ್ಟು ಫಿಲ್ಟ್ರಿಂಗ್ ಮಾಡ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಮತ್ತೆ ಹೊಸ ಗಾಡಿ ಆಗಿರೋದ್ರಿಂದ ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಸ್ಲೋಗೆ ಓಡಿಸ್ಕೊಂಡ್ ಬಂದೆ ನಾನು.
ಸ್ವಲ್ಪ time
ಒನ್ ತರ್ಟಿ ಸೆವೆನ್ ಕಿಲೋಮೀಟರ್ಸ್, ಇನ್ನೊಂದು two and half hours three hours Google Map ಪ್ರಕಾರ ತ್ರೀ ಅವರ್ಸ್ ಅಂತ ಇದೆ.
three hours Google map ಪ್ರಕಾರ.
ಆರಾಮಾಗಿ ಹೋಗ್ಬಿಟ್ಟು ರೀಚ್ ಆಗ್ತೀವಿ. ನಮ್ಮದು ಯೂಶುವಲ್ಲು ಮಸಾಲೆ ದೋಸೆ, ಸೆಟ್ ದೋಸೆ, ಇಡ್ಲಿ, ವಡ ಒಂದು ಬರಬೇಕು. ಇದು ಕುಶಾಲನಗರ ಮೇಲೆ ಆಗುತ್ತಲ್ಲ?
ಹಾ, ಕುಶಾಲನಗರ.
ಕುಶಾಲನಗರ, ಓಕೆ. ಸೊ ಕುಶಾಲನಗರ ಮೇಲೆ ಹೋಗ್ತಾ ಇದ್ದೀವಿ ಕೂರ್ಗ್ಗೆ. ಸೊ ಕೂರ್ಗಿಗೆ ಬರೋ ಮಜಾ ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಇವಾಗ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಆಯ್ತು ಓವರ್ ಆಲ್. ಏನ್ ಮಜಾ ಇಲ್ಲಿ ಅಂತ ಹೇಳಿದ್ರೆ ಎಲ್ಲಾ ಕಡೆ ಗ್ರೀನರಿ ಇರುತ್ತೆ. ಸೊ ಇಲ್ಲಿ ಓಡಿಸ್ಕೊಂಡು ಹೋಗೋ ಒಂಥರ ಖುಷಿನೇ ಬೇರೆ. ಓಕೆ, ಹಾಗೆ ಫುಲ್ ಟ್ಯಾಂಕ್. ಸೊ ಟೈಗರ್ ಹಿಂಗ್ ನಿಂತ್ಕೊಂಡಾಗ with saddle bags and everything ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ಯೂಲಿಂಗ್ ಸ್ಟೇಷನ್ ಅಲ್ಲಿ ಸೆಕೆಂಡ್ ಸ್ಟಾಪ್ ಆಯ್ತು. ಇಲ್ಲಿಂದ ಇನ್ನೊಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಅಷ್ಟೇ ಇರೋದು ಡೆಸ್ಟಿನೇಷನ್. ಒಂಚೂರು ಬ್ರೇಕ್ ತಗೊಂಡು ಸ್ಟ್ರೆಚ್ ಮಾಡಿ ಶೋಲ್ಡರು ಬ್ಯಾಕು ಎಲ್ಲ ಒಂಚೂರು ಸ್ಟ್ರೆಚ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಮತ್ತೆ ಈ ಪೆಟ್ರೋಲ್ ಬಂಕಲ್ಲಿ ಒಳ್ಳೊಳ್ಳೊಳ್ಳೆ ಹಳೆಯ Kannada ಸಾಂಗ್ಸ್ ಹಾಕ್ತಾ ಇದ್ದಾರೆ ಎಲ್ಲ. ಇಲ್ಲಿ ಮೈಸೂರಿಗೆ ಬಂದಾಗಿಂದ ಒಂಥರ ಒಳ್ಳೆ Kannada ಫೀಲಿಂಗ್ ಅಲ್ವೇನೆ? ಇಲ್ಲಿ ಬೆಂಗಳೂರಲ್ಲಿ ಇದಿಲ್ಲ.
ಇಲ್ಲ ಇಲ್ಲ,
ಏನೇ ಹೇಳಿ ಬೆಂಗಳೂರಲ್ಲಿ ನಾವ್ ಏನೇ Kannada ಮಾತಾಡ್ಬೋದು, ಬಟ್ ಮೈಸೂರು ಮಂಡ್ಯ ಎಲ್ಲ ದಾಟಿದ ತಕ್ಷಣ ಒಂಥರ Kannada ಲೆವೆಲ್ಲೇ ಬೇರೆ. ಇವಾಗ ಯಾವ ಸಾಂಗ್ ಬರ್ತಿದೆ ಅಂದ್ರೆ ಪಂಚರಂಗಿ ಪಂಚರಂಗಿ ಭಾವನ ತಂಗಿ ಅದ್ ಬರ್ತಾ ಇರೋದು. ಸೊ ಮುರಳಿ ಸುಜಯ್ ಸಿಕ್ಕಿದ್ರು ಅವ್ರು ಇವಾಗ ಫ್ರೆಂಡ್ಸ್. ನಿಮ್ಮ ಹೆಸರು? ಸುದೀಪ್, ಚಿಂತನ್. ಸೊ ಇವಾಗ ಇವರು ಸಬ್ಸ್ಕ್ರೈಬ್ ಆಗ್ತಾ ಇದಾರೆ. ಆಗ್ರಿ ಕನ್ನಡದವ್ರನ್ನ ಆಗ್ರಿ, ಸಪೋರ್ಟ್ ಮಾಡ್ರಿ. ಬಿಗ್ ಬ್ಯಾಂಗ್ ಬೈಕರ್ ಅಂತ, ಓಕೆನಾ? ಹಾಲು ಜೇನು ಒಂದಾದ ಹಾಗೆ ನೋಡಿ, ಇನ್ನೊಂದು ಒಳ್ಳೆ ಸಾಂಗ್ ಹಾಕಿದ್ರು. ಸೊ ನಾವು ಹೋಗ್ತಿರೋ ಈ ಜಾಗ ಇದೆಯಲ್ಲ, ಅದು ಕೂರ್ಗ್ದು ಸಿಟಿ ಸೆಂಟ್ರಲ್ ಇಲ್ಲ, ಒಂದ್ ಇಪ್ಪತ್ತು ಅಥವಾ ಮೂವತ್ತು ಕಿಲೋಮೀಟರ್ ಒಳಗಡೆ ಇದೆ. ಸೊ ಅದಕ್ಕೆ ನಿಮ್ಗೆ ಒಳಗಡೆ ರೂಟ್ ಇವಾಗ ಕಾಣಿಸ್ತಾ ಇರೋದು. ಈ ರೂಟ್ ಏನ್ ಮಸ್ತ್ ಆಗಿದೆ ನೋಡ್ರಿ, ಫಾರೆಸ್ಟ್ ರೂಟ್ ಫಾರೆಸ್ಟ್ ರೂಟ್ ಇದ್ದಂಗಿದೆ.
ಸೋನೆ ಮಳೆ ಬೀಳ್ತಾ ಇದೆ,
ಸೋನೆ ಮಳೆ ಹಾ
ತಣ್ಣಗೆ ಅನ್ನಿಸ್ತಾ ಇದೆ.
ತಣ್ಣಗೆ ಅನ್ನಿಸ್ತಾ ಇದೆ. ಇವಾಗ ನೋಡು ಒಂಥರ ಸ್ಲೋ ಓಡಿಸ್ಕೊಂಡು ಹೋಗೋಣ ಅನ್ನಿಸ್ತಿದೆ ಅಲ್ವಾ? ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು. ಚಿನ್ನು
ಮರ ಬಿದ್ದಿರೋದ್ ನೋಡಲ್ಲಿ.
ಅಲ್ಲಿ ಅಪ್ರೂಟ್ ಆಗ್ಬಿಟ್ಟಿದೆ, ಫುಲ್ ಹೋಗ್ಬಿಟ್ಟಿದೆ. My God, this is live nature dude. Raghavendra. So ಕೊನೆಗೂ ಬಂದ್ವಿ ayatana coorg. ಎರಡು ವರ್ಷ ಹಿಂದೆ ಇಲ್ಲಿ ಬಂದಿದ್ದು ಸಮ್ಮರಲ್ಲಿ. ಸೊ ಅದಕ್ಕೆ ಈ ಸತಿ ಕರೆಕ್ಟಾಗಿ ರೈನಿ ಸೀಸನಲ್ಲಿ ಬಂದು ಮಾನ್ಸೂನ್ ರೈಡ್ ಮಾಡೋಣ ಅಂತ ಅನ್ಕೊಂಡ್ವಿ. So overall two hundred and ninety eight kilometers. Nice. Last time ಇಲ್ಲಿ ಅಡ್ವೆಂಚರ್ ತ್ರೀ ನೈಂಟಿಲಿ ಬಂದಿದ್ವಿ.
ಅದಾದ್ಮೇಲೆ this is the next bike ride.
Exactly adventure three ninety bike ride ಆದಮೇಲೆ ಇದೇ ನೆಕ್ಸ್ಟ್ ಒನ್. ಈ ರೆಸಾರ್ಟು ಟೋಟಲಿ ವರ್ತ್ it, ನಿಜ ಹೇಳ್ತೀನಿ, ಎವ್ರಿ ಪೆನ್ನಿ ವರ್ತ್ it ಈ ರೆಸಾರ್ಟ್. ನಾವು ಬೆಂಗಳೂರಿಂದ ಇಷ್ಟು ದೂರ ರೈಡ್ ಮಾಡ್ಕೊಂಡ್ ಬಂದಿದ್ದು ಏನಕ್ಕೆ ಅಂತ ನೋಡಿ ಇಲ್ಲಿ. Oh my god, wow. So ಇಲ್ಲಿ ನೋಡಿ ಪ್ರಾಪರ್ಟಿಲಿ ಆಕ್ಚುಲಿ ಜೋರಾಗಿ ಮಳೆ ಬರ್ತಾ ಇದೆ ಆಚೆ ಕಡೆ. ಸೊ ಅದಕ್ಕೆ ಒಂದು ಟೀ ಕಾಫಿ ಕುಡಿಯೋದಕ್ಕೆ ಇಲ್ಲ ಊಟ ಮಾಡೋದಕ್ಕೆ ಕೂಡ ಒಂದು ಬಗ್ಗಿಲ್ ಕರ್ಕೊಂಡು ಹೋಗ್ತಾರೆ. ಸೊ ಮಧ್ಯಾಹ್ನ ಬಂದಿದ ತಕ್ಷಣ ಫಸ್ಟ್ ವಾಟರ್ ಫಾಲ್ ಹತ್ರ ಹೋಗ್ಬಿಟ್ಟು ಫಸ್ಟ್ ವಾಟರ್ ಫಾಲ್ನ ಚೆಕ್ ಮಾಡಿ ಆಮೇಲೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮಲ್ಕೊಂಡ್ಬಿಟ್ವಿ. ಇವಾಗ ಎದ್ದು ಬಂದು ಒಂದು ಒಳ್ಳೆ ಕಾಫಿ ಕುಡಿತಾ ಕುಡಿತಾ ತಿರ್ಗಾ ವಾಟರ್ ಫಾಲ್ ಹತ್ರ ಬಂದು ಕುತ್ಕೊಂಡಿದ್ವಿ. ವಾಟರ್ ಫಾಲ್ ಹತ್ರ ಊಟ, ತಿಂಡಿ, I T. This resort has another level actually. ಹೌದು, ಚಿಯರ್ಸ್. ವಾವ್, ನೋಡಿ ಇಷ್ಟು ಹತ್ರ ಬಂದು ವ್ಲಾಗ್ ಮಾಡಕ್ಕಾಗುತ್ತೆ ಒಂದು ಪ್ರಾಪರ್ಟಿಲಿ ಅಂತ ಗೊತ್ತೇ ಇರ್ಲಿಲ್ಲ. ಅಮೇಸಿಂಗ್. ಶ್ರುತಿ ಮತ್ತೆ ನಾನು ಆಕ್ಚುಲಿ ಡ್ರೆಂಚ್ ಆಗಿ ಹೋಗ್ತಾ ಇದೀವಿ. ಮೇಲ್ಗಡೆಯಿಂದ ಮಳೆನೂ ಬರ್ತಾ ಇದೆ, ಈ ಕಡೆಯಿಂದ ವಾಟರ್ ಫಾಲ್ ಕೂಡ. ವಾವ್, Singh.
But ನಿಮ್ಗೋಸ್ಕರ ನಾವು ಛತ್ರಿ ಯೂಸ್ ಮಾಡ್ತಿಲ್ಲ, so that you can see the view.
Yes. So monsoon ಅಂತ ಬಂದಿದ ತಕ್ಷಣ ನಾನು ಶ್ರುತಿ ಡೆಫಿನೆಟ್ಲಿ ಒಂದು ರಿವರ್ ರನ್, ಒಂದು ವಾಟರ್ ಫಾಲ್ಸ್ ರನ್ ಮಾಡೇ ಮಾಡ್ತಿದ್ವಿ. ಯಾವಾಗ್ಲೂ ಒಂದು ಒಳ್ಳೆ ಚಿಕ್ಕಮಂಗ್ಳೂರ್ ಪ್ಲೇಸು ಇಲ್ಲ ಜೋಗ್ ಫಾಲ್ಸು ಇಲ್ಲ ಯಾವ್ದೋ ಬೇರೆ ಫಾಲ್ಸ್ಗೆ ಹೋಗ್ತಾ ಇದ್ವಿ. ಈ ತರ ಪ್ರಾಪರ್ಟಿಲಿ ಯಾವತ್ತೂ ಹೋಗಿರ್ಲಿಲ್ಲ. What waterfall man, amazing. ಸಖತ್ ಖುಷಿ ಆಗ್ತಾ ಇದೆ, ಫುಲ್ ಚಳಿ ಆಗ್ತಾ ಇದೆ. ಒಂದ್ಸತಿ ಸಖತ್ ಚಳಿ ಆಗೋಯ್ತು. ಟ್ವೆಂಟಿ ಫೋರ್ ತೌಸಂಡ್ ರುಪೀಸ್ ಕೊಟ್ರೆ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಗೆ ವ್ಯೂ ಸಿಗುತ್ತೆ. Thank you for watching this video. Have a great day. Bye.